ಸಿದ್ದರಾಮಯ್ಯನವರಿಗೆ ಮತ್ತೆ ಶಿವಕುಮಾರ್ ಅವರಿಗೆ ಕೂಡಲೇ ತಗೊಳ್ಳಿ, ಅಧಿಕಾರ ಇದೆ ಅಂತೇಳಿ, ಪೊಲೀಸ್ ಇದೆ ಅಂತೇಳಿ ನೀವು ಬಗ್ಗಿಸ್ತೀವಿ ಅಂದ್ರೆ ನಿಮ್ ಕನಸು. ರೈತರಿದ್ರೆ ನಿಮ್ ಸರ್ಕಾರನೇ ಉಳಿಸ್ ಮನೆ ಕಡೆ ಕಳಿಸ್ತಾರೆ.
ಸರಿಗ.
ವರ್ಷವಾಗಿ ಎರಡು ಸರಿ ನನಗೆ ಫೋನಲ್ಲಿ ಮಾತಾಡಿದ್ರು ಪರಮೇಶ್ ಸಾಹೇಬ್ರು, ನೀವು ಏನಾದ್ರು ದೌಡಾಯಿಸ್ಬಿಟ್ರು ಸುರೇಶ್ ಗೌಡ್ರು ಏನೋ ಕಂಪ್ಲೇಂಟ್ ಕೊಟ್ಟ ಮೇಲೆ ಅಂತ. ನಾನು ನೇರವಾಗಿ ಹೇಳಿದೆ, ನಾನು ಒಂದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ ನಿಜ, ಕಪ್ಪು ಕೊಟ್ಟಿದ್ದೆ ಆರಿಸಿದವ್ರಿಗೆ ಕಪ್ಪು ಬಾವುಟನ ಅಂತ. ನಾನೇ ಯಾಕೆ ಹೆದರ್ಕೋಬೇಕು? ಹೇಳಿದ್ಮೇಲೆ ಅಳಿಸ್ಕೊಳ್ಳೋದು ತಾಕತ್ತು ಸುರೇಶ್ ಗೌಡನ್ಗಿದೆ. ನಾನು ಯಾರು ಎದುರುಗಡೆ ಏನ್ ಬದುಕಲ್ಲ, ನಾನು ಎದುರೋದು ನಮ್ಮ ಕ್ಷೇತ್ರದ ಮತದಾರರಿಗೆ, ದೇವ್ರಿಗೆ ಬಿಟ್ರೆ ಇನ್ ಯಾರಿಗೂ ಎದುರಲ್ಲ. ಏನಾದ್ರು ಗೊಂದಲ ಮಾಡಿದ್ರೆ ಕಾಂಗ್ರೆಸ್ನವರು ಶಾಶ್ವತವಾಗಿ ಒಂದು ಗ್ರಾಮ ಪಂಚಾಯತ್ ಗೆಲ್ಲೋದಕ್ಕೆ ತುಮಕೂರು ಜಿಲ್ಲೆಯವರು ಬಿಡಲ್ಲ. ಒಂದು ನಾವ್ ಹೇಳಿದ್ರು ಕೇಳಲ್ಲ, ಜನ ಬೀದಿಗಿಳಿತಾರೆ, ರೊಚ್ಚ ಕೇಳ್ತಾರೆ, ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ. ನಾನು ಪರಮೇಶ್ ಸಾಹೇಬರು ಕೂಡ ವಿನಂತಿ ಮಾಡ್ತೇನೆ, ಕೆ ಎನ್ ರಾಜಣ್ಣವರು ವಿನಂತಿ ಮಾಡ್ತೇನೆ. ಕಾಂಗ್ರೆಸ್ನ ಏಳು ಶಾಸಕರನ್ನ ಈ ಜಿಲ್ಲೆ ಇವತ್ತು ಕೊಟ್ಟಿದೆ. ಕಾಂಗ್ರೆಸ್ನ ಎಲ್ಲ ಶಾಸಕರಿಗೆ ನಾನು ವಿನಂತಿ ಮಾಡ್ತೇನೆ, ಇದೇನಾದ್ರೂ ನೀವು ಎಕ್ಸ್ಪ್ರೆಸ್ ಚಾನಲ್ ಬಿಟ್ರೆ, ನೀವೇನಾದ್ರೂ ಮಾಡಕ್ ಬಿಟ್ರೆ, ತುಮಕೂರು ಜನಕ್ಕೆ ವಿಷ ಕೊಟ್ರೆ ಶಾಶ್ವತವಾಗಿ ಕಾಂಗ್ರೆಸ್ನವರು ಮೂಲೆ ಗುಂಪನ್ನ ಈ ತುಮಕೂರು ಜಿಲ್ಲೆಯವರು ಮಾಡ್ತಾರೆ. ಈ ಎಕ್ಸ್ಪ್ರೆಸ್ ಚಾನಲ್ ತಗೊಂಡೋದ್ರೆ ಏನಾದ್ರು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ, ಸಾವು ನೋವು ಆದ್ರೆ ಇದಕ್ಕೆ ನೇರ ಡಿ ಕೆ ಶಿವಕುಮಾರ್ ಅವರೇ ಹೊಣೆ ಆಗ್ತಾರೆ, ಸಿದ್ದರಾಮಯ್ಯ ಅವರು ಹೊಣೆ ಆಗ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಿದ್ದೇವೆ, ತುಮಕೂರು ಜಿಲ್ಲೆಯಲ್ಲಿ ಹೇಮಾವತಿ ನೀರನ್ನ ಗೊಂದಲವನ್ನ ನಿವಾರಣೆ ಮಾಡಿ ಅಂತ ಹೇಳಿ. ನಿನ್ನೆ ಎರಡು ದಿವಸದಿಂದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬಂದಾಗಲೂ ಕೂಡ, ಆ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಬಂದಾಗಲೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ, ನಾವು ಈ ಲಿಂಕ್ ಕ್ಯಾನಲ್ ಅನ್ನ ನಿಲ್ಲಿಸಿ ಅಂತ ಹೇಳಿ. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಹುಮ್ಮ ಹುಮ್ಮತನವನ್ನು ಬಿಟ್ಟು ಏನ್ ಇವತ್ತು ಒಂದು ಕಮಿಟಿ ಮಾಡಿದ್ರು, ಒಂದು ತಿಪ್ಪೆ ಸಾರಿಸೋ ಕಮಿಟಿನ, ಅಂದ್ರೆ ಮಾಜಿ ex government officers C chief ಇಂಜಿನಿಯರ್ಗಳನ್ನ ಮಾಡಿ, ಯಾರು ಹೇಳೋ ಮೂರು ಜನ ಇದ್ದಾರ? ಜಯಪ್ರಕಾಶ್ ಜಯಪ್ರಕಾಶ್ ಇನ್ನೊಬ್ರು ಯಾರೋ ನಮ್ಮಲ್ಲಿ ಒಬ್ರು ಇದ್ರಲ್ಲ ಸಿ ರಿಟೈರ್ಡ್, ಇವರು ಮೂರು ಜನ ಒಂದು ಕಮಿಟಿ ಮಾಡಿ ನಮ್ಮನ್ನು ಮೀಟಿಂಗ್ ಕರೆದಿದ್ರು.
ಜಯಪ್ರಕಾಶ್.
ನಾವ್ ಹೇಳ್ದ ಡಿ ಕೆ ಶಿವಕುಮಾರ್ ಅವರಿಗೆ ಬಹಳ ಬಲ ಬಲಶಾಲಿಗಳು ಮತ್ತೆ ಬಹಳ ಶಕ್ತಿಶಾಲಿಗಳು ಕಾಂಗ್ರೆಸ್ ಸರ್ಕಾರದವರು, ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡುವಂತ ಶಕ್ತಿ, ಡಿಕ್ಟೇಟ್ ಮಾಡುವಂತ ಶಕ್ತಿ ಇರೋದು ಡಿ ಕೆ ಶಿವಕುಮಾರ್ ಅವರಿಗೆ. ಅಂತ ಒಬ್ಬ ನಾಯಕ ನಾನು ವಿನಂತಿ ಮಾಡ್ತೇನೆ ಡಿ ಕೆ ಶಿವಕುಮಾರ್ ಅವರಿಗೆ, ನೀವು ಯಾಕೆ ಸ್ವಾಮಿ ನಿಟ್ಟೂರಿಂದ ಕನೆಕ್ಟ್ ಮಾಡ್ತೀರಾ, ಹೇಮಾವತಿ ಡ್ಯಾಮ್ ಇಂದನೇ ಕನೆಕ್ಟ್ ಮಾಡಿ ಕುರುಗಲ್ ತಗೊಂಡೋಗಿ, ನಮ್ದೇನು ಮಾಗಡಿಗೆ ಕುರುಗಲ್ಲಿ ನೇರವಾಗಿ, ಇದ್ಯಾವ ಅರ್ಧ ಕಟ್ ಮಾಡಿದ್ರೆ ಸರಿಯಾಗಿ ನೀರು ಬರಲ್ಲ, ನೇರವಾಗಿ ಡ್ಯಾಮ್ ಇಂದಲೇ ಒಂದು ಪೈಪ್ ಹಾಕೊಂಡು ತಗೊಂಡೋಗ್ಬಿಡಿ ಅಂತ ಹೇಳಿ ನಾವು ಆ chief engineer, retired chief engineer ಕಮಿಟಿಲೂ ಹೇಳಿದ್ದೇವೆ. ನಾವು ಇವತ್ತು ಹೇಳ್ತಿದ್ದೇವೆ ಡಿ ಕೆ ಶಿವಕುಮಾರ್ ಅವ್ರಿಗೆ, ನೀವು ನಿಮ್ಮ ಕುಣಿಗಲ್ಲಿನ ರಂಗನಾಥ್ ಅವ್ರಿಗೆ ನಿಮ್ಮ ಸಂಬಂಧಿಕರು ಅಂತ ಎಲ್ಲರಿಗೂ ಗೊತ್ತಿದೆ, ನಮ್ದೇನು ಅವರಿಗೆ ಸಹಾಯ ಮಾಡೋದಕ್ಕೆ ನಮ್ದೇನು ತಕರಾರಿಲ್ಲ ರಂಗನಾಥ್ ಅವರಿಗೆ. ಆದ್ರೆ ಒಂದು ವಿನಂತಿ ಮಾಡ್ತೇವೆ ನಾವು, ನೇರವಾಗಿ ನೀವು ಬೇರೆ ಯೋಜನೆಯನ್ನ ಮಾಡಿ ನೀವು ತಗೊಂಡೋಗಿ, ಇಲ್ಲ ಅಂತ ಹೇಳಿದ್ರೆ ಆ ಮಾಗಡಿ ಮತ್ತೆ ಕುಣಿಗಲ್ಗೆ ನಮ್ಮ ಕಾವೇರಿ ಬೇಸಿನಿಂದ ಚನ್ನಪಟ್ಟಣಕ್ಕೆ ತಗೊಂಡು ಹೋಗಿದ್ರಲ್ಲ ನೀವು, ಆ ಭಾಗದಿಂದ ನೀವು ಅಲ್ಲಿಗೆ ಮಾಗಡಿ ಮತ್ತೆ ಕುಣಿಗಲ್ ತಗೊಂಡೋಗಿ ಶಾಶ್ವತವಾಗಿ ನೀರು ಬರುತ್ತೆ. ಇಲ್ಲಾಂದ್ರೆ ಬರೀ ನಾಲ್ಕು ತಿಂಗಳು ಐದು ತಿಂಗಳು ಬರುತ್ತೆ. ನಿಮಗೆ ಚನ್ನಪಟ್ಟಣ ತಂದಿರೋ ನೀರನ್ನ ನಾವು ತೆಗೆದ್ರೆ ವರ್ಷ ಪೂರ್ತಿ ಬರುತ್ತೆ ಕುಣಿಗಲ್ ಕುಣಿಗಲ್ಗೆ ಮತ್ತೆ ಮಾಗಡಿಗೆ. ಲಿಫ್ಟ್ ಇರಿಗೇಷನ್ಗಳಿಗೆ ನೀರು ಬಹಳ ಮುಖ್ಯ. ಇದು ನಾನು ವಿನಂತಿ ಮಾಡೋದಿಷ್ಟೇ, ಏನ್ ಇವತ್ತು ಗೊಂದಲಗಳನ್ನ ತಂದಿಟ್ಟಿದ್ದಾರೆ, ಈ ಯೋಜನೆ ಮಾಡಬಾರ್ದು ಅಂತ ನಮ್ಮ ಸರ್ಕಾರ ಇದ್ದಾಗ ಇದನ್ನ ರದ್ದು ಮಾಡಿ ಒಂದು ತನಿಖೆ ಮಾಡಿ ಇದು ಒಳ್ಳೇದಲ್ಲ ಇದು ಅಂತ ಹೇಳಿ ನಿರ್ಧಾರ ಮಾಡಿ ಕ್ಯಾನ್ಸಲ್ ಮಾಡಿದ್ದಾರೆ.